ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
आप कितना भी ऑफ सेंटर रहे, फैन रहे हमेशा centre of attraction. Crompton fans की ब्यूटी बनाए हर सेल्फी को पिक्चर परफेक्ट।
ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಬಂತು. ಹತ್ತು ವರ್ಷಗಳ ಹಿಂದೆ ಯು ಪಿ ಎ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈ ರಾಷ್ಟ್ರದ ಜನತೆಗೆ ದೊಡ್ಡ ಮಟ್ಟದಲ್ಲಿ ಭರವಸೆಗಳನ್ನ ಕೊಟ್ಟು ಬಹುಮತದಿಂದ ಸರ್ಕಾರವನ್ನ ಸ್ಥಾಪನೆ ಮಾಡಿದ್ರು. ಏನು ಭರವಸೆ ಕೊಟ್ಟರು? ಪ್ರತಿ ವರ್ಷ ಎರಡು ಕೋಟಿ ಯುವಕರಿಗೆ, ಯುವತಿಯರಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಕೊಟ್ಟಿದ್ರು. ದುಬಾರಿ ಆಗ್ತಾ ಇದೆ ಪೆಟ್ರೋಲ್ ಡೀಸೆಲ್ ಬೆಲೆ, ಅದನ್ನ ನಾವು ಅರ್ಧದಷ್ಟು ಕೂಡ ಕಮ್ಮಿ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಕೊಟ್ಟರು. ವಿದೇಶಗಳಲ್ಲಿ ಯಥೇಚ್ಛವಾಗಿ ಕಪ್ಪು ಹಣ ಸೇರ್ಬಿಟ್ಟಿದೆ, ಅದನ್ನ ತಂದ್ರೆ ಒಂದೊಬ್ಬ ಭಾರತೀಯನಿಗೆ ಹದಿನೈದು ಲಕ್ಷ ರೂಪಾಯಿ ಕೊಡುವಂತದಕ್ಕೆ ಸಾಧ್ಯ ಇದೆ, ನಾವು ತರ್ತೀವಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಸಹ ಹೇಳಿದ್ರು. ಅದು ಕೂಡ ತಮಗೆ ಗೊತ್ತಿದೆ. ಬೇರೆ ಎಪ್ಪತ್ತು ವರ್ಷಗಳ, ಅರವತ್ತೈದು ಎಪ್ಪತ್ತು ವರ್ಷಗಳ ಕಾಂಗ್ರೆಸ್ ಪಕ್ಷದ ಆಳ್ವಿಕೆಯಲ್ಲಿ ದೇಶ ಅಭಿವೃದ್ಧಿಯಾಗಿಲ್ಲ. ನಾವು ಈ ದೇಶವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಹೇಳಿರ್ತಕ್ಕಂಥದ್ದನ್ನೆಲ್ಲ ಜನ ನಂಬಿ ಅವರಿಗೆ ಒಂದಲ್ಲ ಎರಡು ಅವಕಾಶಗಳನ್ನ ಕೊಟ್ಟಿದ್ದಾರೆ. ಆದ್ರೆ ನಾವೆಲ್ಲರೂ ಏನಾಗಿದ್ದೀವಿ ಇವತ್ತು? ಯಾರು ಕೆಲಸ ಮಾಡ್ತಾರೆ, ಯಾರು ದೇಶದ ಬಗ್ಗೆ, ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ಹಿಂದುಳಿದ ವರ್ಗದವರ ಬಗ್ಗೆ ಮತ್ತು ಮುಂದುವರೆದ ಜನಾಂಗದಲ್ಲಿ ಇರ್ತಕ್ಕಂಥ ಬಡವರಿಗೆ, ಅವಕಾಶ ವಂಚಿತರಾಗಿರ್ತಕ್ಕಂಥವ್ರಿಗೆ ಸಹಾಯವಾಗಿ ನಿಲ್ತಕ್ಕಂಥವ್ರಿಗೆ ಇವತ್ತು ನಾವು ಪ್ರೋತ್ಸಾಹ ಕೊಡೋದಿಲ್ಲ. ಯಾರು ಬಹಳ ಚೆನ್ನಾಗಿ ಮಾತುಗಳನ್ನ ಹೇಳ್ತಾರೆ, ಬಹಳ ಭರವಸೆ ಮೂಡ್ತಕ್ಕಂಥ ರೀತಿಯಲ್ಲಿ ತಮ್ಮ ಮನಸ್ಸುಗಳ ಮೇಲೆ ಪರಿಣಾಮ ಬೀಳ್ತಕ್ಕಂಥ ಅವರ ಮಾತುಗಳಿಗೆ ಇವತ್ತು ಬಲಿಯಾಗಿ ಇವತ್ತು ನಾವು ರಾಜಕಾರಣವನ್ನ ಆ ದಿಕ್ಕಿನಲ್ಲಿ ಕೊಂಡೊಯ್ತಕ್ಕಂಥದ್ದು ಆಗ್ತಾ ಇದೆ. ವಿಶೇಷವಾಗಿ ಈ ದೇಶದಲ್ಲಿರ್ತಕ್ಕಂಥ ಯುವಕರು ಇವತ್ತು ಈ ಜಾತ್ಯತೀತ ನೆಲೆಗಟ್ಟಿನ ಮೇಲೆ ಸ್ಥಾಪನೆ ಆಗಿರ್ತಕ್ಕಂಥ ಸ್ವಾತಂತ್ರ್ಯವನ್ನ ಪಡೆದಿರ್ತಕ್ಕಂಥ ಈ ದೇಶವನ್ನ ಇವತ್ತು ಅಶಾಂತಿಯಿಂದ ಕೂಡ್ತಕ್ಕಂಥ ನಿಟ್ಟಿನಲ್ಲಿ ಸಮಾಜದಲ್ಲಿ ಜಾತಿಯ ವಿಷ ಬೀಜವನ್ನ ಬಿತ್ತಕ್ಕಂತ ಒಂದು ಕೆಲಸವನ್ನ ಇವತ್ತು ಮುಖ್ಯವಾಗಿ ನಮ್ಮ ಯುವಕರಲ್ಲಿ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಇವ್ರು ಯಾರೆಲ್ಲ ಎಲ್ಲಿದ್ರು, ಇವರು ಇವರ ಕೊಡುಗೆ ಏನು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಪ್ರಶ್ನೆ ಮಾಡ್ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಹಿಂದೂಗಳು, ಮುಸಲ್ಮಾನರು, ಜೈನರು, ಸಿಖ್ಖರು, ಇನ್ನು ಎಲ್ಲ ಏನು ಒಂದು ಧರ್ಮದ ಜನ ಒಟ್ಟಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಇದೊಂದು ಜಾತ್ಯತೀತ ರಾಷ್ಟ್ರ, ನಾವು ಜಾತ್ಯತೀತ ರಾಷ್ಟ್ರವಾಗಿ ಉಳಿತೇವೆ, ಇಲ್ಲಿ ಬಹುಸಂಖ್ಯಾತ ಹಿಂದೂಗಳಿದ್ರು ಸಹ ನಾವೆಲ್ಲರೂ ಅಣ್ಣ ಅಣ್ಣ ತಮ್ಮಂದ್ರಾಗಿ ನಾವು ಈ ಹೋರಾಟದಲ್ಲಿ ಭಾಗವಹಿಸಿದೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಅಂದಿನ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಮಹಾನ್ ನಾಯಕರು ತೀರ್ಮಾನ ತಗೊಂಡು ಈ ದೇಶವನ್ನ ಒಂದು ಜಾತ್ಯತೀತ ರಾಷ್ಟ್ರವಾಗಿ ಸ್ವಾತಂತ್ರ್ಯವನ್ನ ದಕ್ಕಿಸ್ಕೊಟ್ಟಿರ್ತಕ್ಕಂಥದ್ದು. ದಯವಿಟ್ಟು ಯೋಚನೆ ಮಾಡಿ. ಇವತ್ತು ಪ್ರತಿಯೊಂದನ್ನು ಇವತ್ತು ಕೆದಕ್ತಕ್ಕಂಥದ್ದು, ಜನರ ಭಾವನೆಗಳ ಜೊತೆ ಇವತ್ತು ಚೆಲ್ಲಾಟವನ್ನ ಆಡ್ತಾ ಇರ್ತಕ್ಕಂಥದ್ದು. ತಾವೆಲ್ಲರೂ ಇವತ್ತು ಬಹುಸಂಖ್ಯಾತ ಹಿಂದೂಗಳು ಇವತ್ತು ಇಲ್ಲಿ ಕೂತಿದ್ದೀರ. ನಾವೆಲ್ಲರೂ ನಮ್ಮದೇ ಆದಂತ ನಂಬಿರ್ತಕ್ಕಂಥ ದೇವರನ್ನು ನಾವು ಪ್ರಾರ್ಥನೆ ಮಾಡ್ತೇವೆ. ನಮಗೆ ಒಬ್ಬ ದೇವರಿಲ್ಲ. ಇವತ್ತು ಬಹಳಷ್ಟು ದೇವರು ಬೇರೆ ಬೇರೆ ರೂಪದಲ್ಲಿ ಇರ್ತಕ್ಕಂಥ ದೇವರ ಮೇಲೆ ವಿಶ್ವಾಸ ಇಟ್ಕೊಂಡು ನಾವು ನಮ್ಮ ಜೀವನಗಳನ್ನ ನಾವು ಸಾಗಿಸ್ತಾ ಇದ್ದೇವೆ. ನಮ್ಗೆಲ್ರಿಗೂ ಗೊತ್ತಿದೆ, ಭಾರತೀಯ ಸಂಸ್ಕೃತಿ, ಹಿಂದೂ ಸಂಸ್ಕೃತಿಯ ಬಗ್ಗೆ ನಮ್ಗೆಲ್ರಿಗೂ ತಿಳುವಳಿಕೆ ಇದೆ. ನಮ್ಮ ಸಂಸ್ಕೃತಿಯಲ್ಲಿ ಇವತ್ತು ಒಂದು ದೇವಸ್ಥಾನ ಸ್ಥಾಪನೆ ಮಾಡಿದಾಗ ಆ ದೇವರಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥವ್ರು ಯಾರು, ಯಾವ ರೀತಿ ಆ ದೇವರಿಗೆ ಪ್ರಾಣ ಪ್ರತಿಷ್ಠಾಪನೆ ಆಗ್ಬೇಕು ಅಂತಕ್ಕಂಥದ್ದು ಕೂಡ ನಮ್ಗೆಲ್ರಿಗೂ ಗೊತ್ತಿದೆ. ಆದ್ರೆ ಇವತ್ತು ಕಳೆದ ಜನವರಿ ತಿಂಗಳಲ್ಲಿ ನಡೆದಂತ ವಿದ್ಯಮಾನಗಳು ತಾವು ಗಮನಿಸಬೇಕು. ಯಾರಾದ್ರೂ ಅಕ್ಷತೆಗಳನ್ನ ಎರಡು ಮೂರು ತಿಂಗಳ ಮುಂಚೆ ಅಕ್ಷತೆಗಳನ್ನ ತಯಾರು ಮಾಡಿ ಇಡ್ಲಿಕ್ಕೆ ಸಾಧ್ಯ ಇದೆ ಆ ದೇವರದ್ದು? ಯೋಚನೆ ಮಾಡಿ. ಯಾರದನ್ನ ತಯಾರು ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಯಾವ ಯಾವ ಮಟ್ಟಕ್ಕೆ ರಾಜಕೀಯವನ್ನ ಸಮಾಜವನ್ನ ಒಡಿತಕ್ಕಂತ ಕೆಲಸಗಳನ್ನ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಯಾಕೆ ವಿಚಾರ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವರು ಯುವಕರಿಗೆ ಭವಿಷ್ಯದ ಬಗ್ಗೆ ತಿಳುವಳಿಕೆ ಕಮ್ಮಿ ಇರ್ತದೆ. ಈ ರೀತಿ ಸಮಾಜವನ್ನ ಒಡಿತಕ್ಕಂತ ಮಾತುಗಳಿಂದ ಪ್ರೇರೇಪಣೆ ಆಗ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಅದರಿಂದ ದಯವಿಟ್ಟು ನಮ್ಮಲ್ಲಿರ್ತಕ್ಕಂಥ ಯುವಕರು ಅರ್ಥ ಮಾಡ್ಕೋಬೇಕು. ನಾವೆಲ್ಲರೂ ಇವತ್ತು ಅಣ್ಣ ತಮ್ಮಂದರಾಗಿ ಈ ದೇಶವನ್ನ ಕಟ್ತಕ್ಕಂಥದ್ದು, ಈ ದೇಶವನ್ನ ಅಭಿವೃದ್ಧಿ ಅಂತ ಕೊಂಡೊಯ್ತಕ್ಕಂಥ ನಿಟ್ಟಿನಲ್ಲಿ ನಾವು ಇವತ್ತು ಒಟ್ಟಾಗಿ ನಾವು ಇರ್ಬೇಕಾಗತ್ತೆ. ಈ ದೇಶದಲ್ಲಿ ಇರ್ತಕ್ಕಂಥ ಬಡವರು ಯಾರು ವಂಚಿತರಾಗಿದ್ದಾರೆ ಅಂತವರಿಗೆ ನಾವೆಲ್ಲರೂ ಜೊತೆ ಜೊತೆಯಾಗಿ ನಿಂತು ಅವರನ್ನ ನಮ್ಮ ಜೊತೆಯಲ್ಲಿ ಕೊಂಡೊಯ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ನಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಅವ್ರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಇರ್ಬೋದು, ಜೊತೆ ಜೊತೆಯಾಗಿ ಹೋಗ್ತಕ್ಕಂಥ ಒಂದು ಪ್ರಯತ್ನ ನಾವು ಮಾಡ್ಬೇಕಾಗುತ್ತೆ. ಆದ್ರಿಂದ ಈ ರೀತಿಯಾದಂತ ಒಂದು ನಿಟ್ಟಿನಲ್ಲಿ ಇವತ್ತು ವ್ಯವಸ್ಥೆ ರಾಜಕಾರಣ ನಡೀತಾ ಇದೆ. ಮನೆ ಮನೆಗೂ ನಲ್ಲಿ ಅಂತ ಹೇಳ್ತಾರೆ. ಸ್ವಾಮಿ, ನಿಮಗೆ ದುಡ್ಡು ಎಲ್ಲಿಂದ ಬಂತು? ನಾಲ್ಕೂವರೆ ಲಕ್ಷ ಕೋಟಿ ಇವತ್ತು ಕರ್ನಾಟಕದಿಂದ ಇವತ್ತು ಜಿ ಎಸ್ ಟಿ ರೂಪದಲ್ಲಿ ಕೊಡ್ತಾ ಇದೀವಲ್ಲ, ನೀವು ಅದನ್ನ ಎಷ್ಟು ವಾಪಸ್ ಕೊಡ್ತಾ ಇದ್ದೀರಾ ಕರ್ನಾಟಕಕ್ಕೆ? ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ಇಡೀ ದೇಶದ ವಿವಿಧ ರಾಜ್ಯಗಳ ಆಡಳಿತಗಳ ಕಣ್ಣು ತೆರೀತಕ್ಕಂತ ಒಂದು ಕೆಲಸವನ್ನ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮಾಡಿದ್ದಾರೆ. ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೇವೆ, ನೀವು ನಮ್ಮ ತೆರಿಗೆ, ನಮ್ಮ ಜನರ ತೆರಿಗೆ, ನಮ್ಮ ಜನರ ಬೆವರು, ಅವರ ಕಷ್ಟಾರ್ಜಿತವನ್ನ ನೀವು ತೆಗೆದುಕೊಂಡು ಹೋಗಿ ನೀವು ನಾಳೆ ನಿಮ್ಮ ಕಾರ್ಯಕ್ರಮಗಳು ಅಂತ ಬಿಂಬಿಸ್ತಕ್ಕಂಥ ನಿಟ್ಟಿನಲ್ಲಿ ಹೇಳ್ತೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಈ ವ್ಯವಸ್ಥೆಯಲ್ಲಿ ಅಂತಕ್ಕಂಥದ್ದು. ಈ ಪ್ರಭ ಪ್ರಜಾಪ್ರಭುತ್ವದ ಈ ಒಂದು ನಮ್ಮ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇವತ್ತು ಈ ರೀತಿಯಾಗಿ ನಡ್ಕೊಳ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ನಾವು ಯೋಚನೆ ಮಾಡಬೇಕು. ಅದರಿಂದ ಇವತ್ತು ರಾಜ್ಯ ಸರ್ಕಾರಗಳು ಬಹು ಮುಖ್ಯವಾದಂತಹ ಪಾತ್ರವನ್ನ ನಿರ್ವಹಿಸ್ತವೆ. ಅದರ ಬಹುತೇಕ ನೆರವು ಹಣವನ್ನ ಒದಗಿಸ್ಕೊಡ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಅದರಿಂದ ನಾನು ತಮ್ಮೆಲ್ಲರಿಗೂ ಹೇಳ್ತಕ್ಕಂಥದ್ದು, ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಏನಾಯ್ತು, ನಾವು ಬಳಸ್ತಕ್ಕಂಥ ಬೇರೆ ಇತರ ಅಗತ್ಯ ವಸ್ತುಗಳ ಬೆಲೆ ಏನಾಯ್ತು, ಎಣ್ಣೆ ಬೆಲೆ ಏನಾಯ್ತು, ಗ್ಯಾಸು ಪ್ರತಿ ಮನೆಗೂ ಇವತ್ತು ಜನರಿಗೆ ಗ್ಯಾಸ್ ಉಚಿತವಾಗಿ ಒಂದು ಸಿಲಿಂಡರ್ ಕೊಟ್ಟು ಆಮೇಲೆ ಜನರ ಮೇಲೆ ದೊಡ್ಡ ಬರೆಯನ್ನ ಎಳೆದಿರ್ತಕ್ಕಂಥದ್ದು ನಮಗೂ ನಿಮ್ಗೆಲ್ರಿಗೂ ಗೊತ್ತಿದೆ. ಇವೆಲ್ಲವನ್ನ ನೀವು ಅರ್ಥ ಮಾಡ್ಕೋಬೇಕು. ಆದ್ರೆ ಅವರು ಮಾತಾಡೋದು ಇವತ್ತು ಅಯೋಧ್ಯ, ನಾಳೆ ಮಥುರಾ, ಮತ್ತೊಂದು. ಸ್ವಾಮಿ, ಇದು ಯಾರು ಜನರ ಹೊಟ್ಟೆ ತುಂಬಿಸೋದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಜನರ ದಿನ ದೈನಂದಿನ ಬದುಕಿನಲ್ಲಿ ಇದು ಯಾವುದು ಬದಲಾವಣೆ ತರಲ್ಲ ಅಂತಕ್ಕಂಥದ್ದನ್ನ ಇವತ್ತು ನಾವು ನೀವು ಅರ್ಥ ಮಾಡ್ಕೋಬೇಕು. ಸಮಾಜದಲ್ಲಿ ಇವತ್ತು ನೆಮ್ಮದಿ ಶಾಂತಿ ನೆಲೆಸಿದ್ರೆ ಅವರ ಕಷ್ಟಾರ್ಜಿತ, ಅವರ ಶಕ್ತಿಗೆ ಅನುಸಾರವಾಗಿ, ಅವರ ಬುದ್ಧಿವಂತಿಕೆಗೆ ಅನುಸಾರವಾಗಿ ಅವರು ಬದುಕನ್ನ ಕಟ್ಕೊಳ್ತಕ್ಕಂಥ ಶಕ್ತಿ ಆ ದೇವರು ಪ್ರತಿಯೊಬ್ಬರಿಗೆ ಇವತ್ತು ಒದಗಿಸ್ಕೊಟ್ಟಿದ್ದಾರೆ. ನಿಮ್ಮಿಂದ ಯಾರು ಉದ್ಧಾರ ಆಗುವಂಥದ್ದು ಏನಿಲ್ಲ. ದಯವಿಟ್ಟು ನೀವು ಉದ್ಧಾರ ಮಾಡೋದಕ್ಕೆ ಜನರಿಗೆ ಒಂದು ಎರಡು ಹೊತ್ತು ಊಟ ಕೊಡಕ್ಕೆ ಯೋಗ್ಯತೆ ಇಲ್ಲದೆ ಇದ್ರೆ ಜನರ ಮನಸ್ಸುಗಳನ್ನ ಹಾಳು ಮಾಡ್ತಕ್ಕಂಥ ಕೆಲಸ ತಾವು ಮಾಡಬಾರ್ದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಅದರಿಂದ ಇವೆಲ್ಲವನ್ನ ತಾವು ಗಮನದಲ್ಲಿ ಇಟ್ಕೋಬೇಕು. ಕಳೆದ ಇಪ್ಪತ್ತೇಳು ಸಾವಿರ ಮತಗಳನ್ನ ಕೊಟ್ಟು ಸರಿಸುಮಾರು ಮೂವತ್ತು ಸಾವಿರಗಳ ಅಂತರದಲ್ಲಿ ನನ್ನ ಗೆಲ್ಸ್ಕೊಟ್ಟಿದ್ದೀರ ತಾವೆಲ್ಲರೂ ಶಕ್ತಿಗಳು. ಇವತ್ತು ಇದೇ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಕೆ ವಿ ಗೌತಮ್ ಅವರಿಗೆ ನಾವು ಅದಕ್ಕಿಂತ ಹೆಚ್ಚು ಮತಗಳನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲರೂ ತಾವು ಸಹಕರಿಸಬೇಕು, ತಾವು ಆ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ತಾವೆಲ್ಲರೂ ನಮ್ಮ ಚುನಾವಣೆಯಲ್ಲಿ ತಾವೆಲ್ಲರೂ ಗ್ಯಾರಂಟಿ ಕಾರ್ಡ್ಗಳನ್ನ ಒಂದ್ ರೀತಿ ಹಬ್ಬದ ರೀತಿಯಲ್ಲಿ ಪ್ರತಿಯೊಂದು ಮನೆಗೆ ಹೋಗಿ ಮಹಿಳೆಯರಿಗೆ ಕೊಟ್ಟು ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡಿದ್ದೀರಾ. ಅವನ್ ಕದವನ್ನ ಅಶ್ವತ್ಥ ಪಾಯಿಂಟ್ ಪಲ್ಲದ ಅದೇ ಮನೆಗಳಿಗೆ ನೀವು ಹೋದಾಗ ಜನ ನಿಮ್ಮನ್ನ ಯಾವ ರೀತಿ ನೋಡ್ತಾರೆ ಯೋಚನೆ ಮಾಡಿ. ಅದೇ ನಮ್ಮ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಆ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡದೇ ಇದ್ದಿದ್ರೆ ನೀವು ಆ ಮನೆಗಳ ಹತ್ರ ಹೋಗ್ಲಿಕ್ಕೆ ಸಾಧ್ಯ ಇರ್ತಿತ್ತ? ಅವ್ರ ಐತಾವನ್ನ ఈ పొద్దు మీరు ధైర్యంగా పోవచ్చునా? అవునా లేదా? ಇವತ್ತು ಇದನ್ನ ನೀವು ಜನರ ಮುಂದೆ ಕೊಂಡೊಯ್ತಕ್ಕಂಥದ್ದು ಆಗ್ಬೇಕು. ಅವತ್ತು ಗ್ಯಾರಂಟಿ ಕಾರ್ಡು ಚೆಕ್ ರೂಪದಲ್ಲಿ ಸೈನ್ ಮಾಡಿರ್ತಕ್ಕಂಥ ಗ್ಯಾರಂಟಿ ಕಾರ್ಡ್ಗಳನ್ನ ತಗೊಂಡೋಗಿದ್ವಿ. ಈಗ ನೀವು ಹೆಮ್ಮೆಯಿಂದ ಗರ್ವದಿಂದ ಹೋಗಿ ನಾವು ನುಡಿದಂತೆ ನಡೆದಿದ್ದೇವೆ. ಬರೀ ಉಡಾಫೆ ಮಾತುಗಳಲ್ಲಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಹತ್ತು ವರ್ಷ ಆದ್ರೂ ಕನಿಷ್ಠ ಒಂದು ಕೋಟಿ ಎರಡು ಕೋಟಿ ಉದ್ಯೋಗ ಕೊಡದೇ ಇರ್ತಕ್ಕಂಥ ಮಾತಾಡ್ತಕ್ಕಂಥವ್ರಲ್ಲ. ಸರ್ಕಾರದ ಬಜೆಟ್ ದಿವಾಳಿ ಆಗತ್ತೆ ಅಂದ್ರೂ ಕೂಡ ಅದನ್ನ ನಾವು ಮಾಡಿ ಸರ್ಕಾರಿ ಏನು ಖಜಾನೆ ದಿವಾಳಿ ಆಗದ ರೀತಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದ್ದಾರೆ. ಅದರಿಂದ ನಮ್ಮ ಜೊತೆಯಲ್ಲಿ ಇವತ್ತು ದೊಡ್ಡ ಅಸ್ತ್ರ ಇದೆ. ಇటు ಕರೆಂಟ್ ಬಿಲ್ ಕಟ್ಟೇವರು ಮಾತ್ರ చేయొద్దండి, ಕರೆಂಟ್ ಬಿಲ್ ಕಟ್ಟೇವರು ಮಾತ್ರ. ಬಸ್ಸಲ್ಲೇ ಓಡಾಡೋರು ಇಲ್ಲದೆ ಇರ್ಬೋದು, ಆದ್ರೆ ಮನೆಯವರು ಹೆಂಗಸರು ಬಲವಂತಕ್ಕೆ ಬಸ್ಸಲ್ಲಿ ಹತ್ತಿರ್ತಾರೆ. ಏನ್ ಸುಬ್ರೆಡ್ಡಿ ಬಸ್ ಎಕ್ವಾ ಆಫ್ ಇಂಡಿಯಾಗೆ ನಮ್ಗೆ ಇಷ್ಟು ಅಕ್ಕಿ ಬೇಕು, ಮೂವತ್ನಾಲ್ಕು ರೂಪಾಯಿ ದುಡ್ಡು ಕೊಡ್ತೀವಿ ಕೊಡಿ ಅಂತ ಹೇಳಿದ್ರು. ಆಯ್ತು ಕೊಡ್ತೀವಿ ಅಂತ ಹೇಳಿದ್ರೆ ಪತ್ರ ಕೊಟ್ರು, ಕೊಡ್ತೀವಿ ಅಂತ ಹೇಳಿದ್ರು. ಎರಡೇ ದಿವಸಕ್ಕೆ ಮಾತು ಬದಲಾಯಿಸಿದ್ರು. ಈಗ ಎರಡು ತಿಂಗಳಿಂದ ಚುನಾವಣೆ ಬಂತು ಅಂತ ಹೇಳಿ ಅದೇನದು ಭಾರತ್ ರೈಸ್ ಎಲೆಕ್ಷನ್ అయినా ఉంటుందా ಭಾರತ್ ರೈಸ್? ಈ ನಾಟಕಗಳು ಅರ್ಥ ಆಗಲ್ವಾ? ಈ ನಾಟಕ ಅರ್ಥ ಆಗಲ್ವಾ ಎಲ್ಲರಿಗೂ? ನಾವು ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ, ಬಡವ್ರಿಗೆ ಅಕ್ಕಿ ಕೊಡ್ತೀವಿ ಅಂದ್ರೆ ಇವ್ರು ಇಪ್ಪತ್ತೊಂಬತ್ತು ರೂಪಾಯಿ ಕೊಡಕ್ ಬಂದಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ಇವರ ಉದ್ದೇಶಗಳು ಏನೇನು ಎಲ್ಲ ಎಂಟ್ಕೊಂಡು ಸುಸ್ತಾಯ್ತು. ಹ್ಮ್ ಬೆಸ್ಟ್. ವೈಫಲ್ಯಗಳ ನಡುವೆ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಹತ್ತು ತಿಂಗಳಾಗಿ ಹನ್ನೊಂದು ತಿಂಗಳಲ್ಲಿ ನಡೀತಾ ಇದೆ. ಇವತ್ತು ಏನೇನು ಕಾರ್ಯಕ್ರಮಗಳ ಏನಾಕಂದ್ರಪ್ಪ ಹಾಸ್ಪಿಟಲ್. ಈಗ ಇಷ್ಟೆಲ್ಲ ಒತ್ತಡಗಳಿದ್ರು, ಆರ್ಥಿಕ ಅಶಿಸ್ತಿನಿಂದ ಅವರು ಸರ್ಕಾರ ನಡೆಸಿದ್ರು ಸಹ ನಮ್ಮ ಸಿದ್ದರಾಮಯ್ಯನವರು ಹದಿನೈದು ಬಜೆಟ್ಗಳನ್ನ ಮಂಡಿಸಿರ್ತಕ್ಕಂಥ ಖ್ಯಾತಿಯನ್ನ ಪಡೆದಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಯಶಸ್ವಿಯಾಗಿ ಇವತ್ತು ಆರ್ಥಿಕ ನಿರ್ವಹಣೆಯನ್ನ ಬಹಳ ಶಿಸ್ತಿನಿಂದ ನಡೆಸ್ತಾ ಇದ್ದಾರೆ.
ಮೊನ್ನೆ ಕಾರ್ಯಕ್ರಮದಲ್ಲಿ ತಮಗೊತ್ತು ಏನೆಲ್ಲ ನಾವು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ಕಾರ್ಯಕ್ರಮಗಳನ್ನು ತಂದಿದ್ದೀನಿ, ಇಷ್ಟು ಕಮ್ಮಿ ಅವಧಿಯಲ್ಲಿ ತಮಗೆ ಗೊತ್ತಿದೆ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ಕೇಳೋದಿಷ್ಟೇ, ಪರೀಕ್ಷೆ ಇದೆ ನಮ್ಮ ಮುಂದೆ. ಕೆ ವಿ ಗೌತಮ್ ಅವರು ಯುವಕ, ವಿದ್ಯಾವಂತ. ಅವತ್ತು ಅವರು ಬಹಳ ಕೆಳ ಹಂತದಿಂದ ಕಾಂಗ್ರೆಸ್ ಪಕ್ಷದ ಎಲ್ಲಾ ಹಂತಗಳಲ್ಲಿ ಬೆಳೆದು ಬಂದಿರತಕ್ಕಂಥ ಯುವಕ. ಅವರನ್ನ ಗೆಲ್ಲಿಸ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲೂ ಇದೆ. ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವ್ರ ಮೇಲಿದೆ. ನನಗೆ ಎರಡು ಜವಾಬ್ದಾರಿ ಇದೆ. ನನಗೆ ಈ ಕಡೆ ಕೋಲಾರದ ಸ್ವಲ್ಪ ಜವಾಬ್ದಾರಿ ಇದೆ, ಆ ಕಡೆ ಚಿಕ್ಕಬಳ್ಳಾಪುರದ ಜವಾಬ್ದಾರಿ ಇದೆ. ಒಂದು ಕಾಲು ಇಲ್ಲೂ ಇರ್ಬೇಕು, ಒಂದು ಕಾಲು ಅಲ್ಲೂ ಇರ್ಬೇಕು. ನನ್ನ ಪರಿಸ್ಥಿತಿ ಆಗಿದೆ. ಆ ಒಂದು ಕಾರಣದಿಂದ ಇವತ್ತು ಎಲ್ಲಾ ಹಿರಿಯರ ಮಾರ್ಗದರ್ಶನ. ಇವತ್ತು ಬಹಳ ಮಾಧ್ಯಮದವ್ರು ಏನಾದ್ರೂ ಹೇಳ್ಬೋದು, ಅದನ್ನ ನಾನು ಹೇಳ್ತಾ ಇರ್ತಕ್ಕಂಥದ್ದು ಕೆ ಎಚ್ ಮುನಿಯಪ್ಪನವರ ಆದಿಯಾಗಿ, ರಮೇಶ್ ಕುಮಾರ್ ಅವರ ಆದಿಯಾಗಿ ಎಲ್ಲ ನಮ್ಮ ಈ ಒಂದು ಲೋಕಸಭಾ ಕ್ಷೇತ್ರದ ಹಾಲಿ ಶಾಸಕರು ಇರ್ಬೋದು, ನಮ್ಮ ಪಕ್ಷದ ಮತ್ತು ಮಾಜಿ ಶಾಸಕರು ಅಥವಾ ಅಭ್ಯರ್ಥಿಗಳಿರ್ಬೋದು, ಅವರೆಲ್ಲರೂ ನಾವೆಲ್ಲರೂ ಒಗ್ಗಟ್ಟಾಗಿ ಕೆ ವಿ ನಮ್ಮ ಗೌತಮ್ ಅವರನ್ನ ಗೆಲ್ಸ್ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಿಮ್ಗೆ ಗೊತ್ತಿದೆ ನನ್ನ ಪರಿಸ್ಥಿತಿ. ನಾನು ಬರ್ಬೇಕಾದ್ರೆ ಒಂದು ಸಣ್ಣ ವಿಡಿಯೋ ಕಳಿಸಿದ್ರು, ನನ್ನ ಪರವಾಗಿ ಲಕ್ಷ್ಮಣ್ ರೆಡ್ಡಿನ ಮಾತಾಡ್ಬಿಟ್ಟಿದ್ದಾರೆ, ಎಲ್ಲ ವಿಚಾರ ಹೇಳ್ಬಿಟ್ಟಿದ್ದಾರೆ. ಮತ್ತೆ ದೇಶದಲ್ಲಿ ಸುಮಾರು ನಲವತ್ತು ಐವತ್ತು ವರ್ಷಗಳು ಅವರ ಕುಟುಂಬ ಗುರುತಿಸ್ಕೊಂಡಿದ್ದಂತ ಕೆ ಪಿ ಬಚ್ಚೇಗೌಡರ ಕುಟುಂಬ ಮತ್ತು ಅವರ ಎಲ್ಲ ಅನುಯಾಯಿಗಳು ನಾಳೆ ಡಿ ಕೆ ಶಿವಕುಮಾರ್ ಅವರು ನಮ್ಮ ಪಕ್ಷದ ಅಧ್ಯಕ್ಷರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ನಾವು ಸೇರ್ತಾ ಇದ್ದಾರೆ. ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ರು. ನಾಳೆ ಅಧಿಕೃತವಾಗಿ ಅವರು ಪಕ್ಷದ ಕಚೇರಿಯಲ್ಲಿ ಸೇರ್ತಾ ಇದ್ದಾರೆ. ಶಿಡ್ಲಘಟ್ಟದಲ್ಲಿ ಪಕ್ಷದ ಟಿಕೆಟ್ ಸಿಗ್ಲಿಲ್ಲ ಅಂತೇಳಿ ಸ್ವತಂತ್ರವಾಗಿ ಸ್ಪರ್ಧಿಸಿದಂತ ಪುಟ್ಟು ಆಂಜನಪ್ಪನವರು ನಾಳೆ ಅವರ ಎಲ್ಲ ಅನುಯಾಯಿಗಳ ಜೊತೆಯಲ್ಲಿ ನಾಳೆ ಅವರು ಅಧಿಕೃತವಾಗಿ ಪಕ್ಷ ಸೇರ್ತಾ ಇದ್ದಾರೆ. ಅಲ್ಲಿ ಅವರಿಬ್ಬರನ್ನು ನಾವು ಜೊತೆಯಲ್ಲಿ ಕೊಂಡೊಯ್ತಕ್ಕಂತ ಸವಾಲು ಇವತ್ತು ನಮ್ಮ ಮುಂದೆ ಇದೆ. ರಾಜೀವ್ ಗೌಡ್ರು ಇರ್ಬೋದು, ಪುಟ್ಟು ಆಂಜನಪ್ಪನವರು, ಅವರಿಬ್ಬರನ್ನ ನಾವು ಒಟ್ಟಿಗೆ ತೆಗೆದುಕೊಂಡು ಹೋಗಿ ನಾವು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಒಂದು ಬಹುಮತ ಪಡಿತಕ್ಕಂತ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕ್ತಾ ಇದ್ದೀವಿ. ಖಂಡಿತ ಸಿಗತ್ತೆ. ಯಾಕಂದ್ರೆ ಸುಮಾರು ನಲವತ್ತು ವರ್ಷಗಳು ಸನ್ಮಾನ್ಯ ವಿ ಮುನಿಯಪ್ಪನವರು ಅಲ್ಲಿ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯಾಗಿ ಅದನ್ನ ಕಾಪಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಖಂಡಿತ ನಮ್ಮ ಕಾರ್ಯಕರ್ತರು, ಮುಖಂಡರು ಯಾರಿದ್ದಾರೆ ಅಲ್ಲಿ ಅವರೆಲ್ಲರೂ ಮತ್ತೆ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಲ ಕೊಡ್ತಾರೆ ಅಂತಕ್ಕಂಥ ನಂಬಿಕೆ, ವಿಶ್ವಾಸ ಇದೆ. ಅದು ಸಾಧ್ಯ ಆಗುತ್ತೆ. ನಾಳೆ ಬೆಳಗ್ಗೆ ಮಾಲೂರಲ್ಲಿ ಸಭೆ ಇದೆ, ಮಧ್ಯಾಹ್ನ ಕೋಲಾರಲ್ಲಿ ಸಭೆ ಇದೆ, ನಾಡಿದ್ದು ಮತ್ತೆ ಬಂಗಾರಪೇಟೆಯಲ್ಲಿ ಸಭೆ ಇದೆ. ಈ ರೀತಿ ಸಭೆ ಇದೆ. ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ. ಮೂರನೇ ಆಗ್ತಾ ಇದ್ದಾರೆ, ಮೂರನೇ ತಾರೀಕು ನಾನು ತಾವೆಲ್ಲರೂ ಬನ್ನಿ ಅಂತ ಹೇಳೋದಿಲ್ಲ. ಯಾರು ಸಕ್ರಿಯವಾಗಿ ಬರಕ್ ಅವಕಾಶ ಇದ್ರೆ ದಯವಿಟ್ಟು ಭಾಗವಹಿಸಿ. ಆದ್ರೆ ನಾಲ್ಕನೇ ತಾರೀಕು ನಾಲ್ಕನೇ ತಾರೀಕು ಹತ್ತುವರೆ ಗಂಟೆಗೆ ನಮ್ಮ ಇವತ್ತೇನು ಕಾರ್ಯಕರ್ತರು ಬಂದಿದ್ದೀರಾ, ಇನ್ನ ಎಲ್ಲರಿಗೂ ಮಾಹಿತಿ ಕೊಡಿ. ನಾವು ಮಾತಾಡ್ತೀವಿ, ಬೇರೆ ಏನಾದ್ರೂ ವೆಹಿಕಲ್ ಅರೇಂಜ್ಮೆಂಟ್ ಮಾಡಕ್ ಸಾಧ್ಯ ಇದೆ ಅಂತ ಪ್ರಯತ್ನ ಮಾಡ್ತೀವಿ, ನೋಡೋಣ. ಆ ರೀತಿ ಸಾಧ್ಯ ಆಗದ ಪಕ್ಷದಲ್ಲಿ ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೋಲಾರ ಬರಬೇಕು. ಅಲ್ಲಿ ರೋಡ್ ಶೋ ಇರ್ತದೆ. ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಕೆ ವಿ ಗೌತಮ್ ಅವರು ಬೆಳಗ್ಗೆ ಅರ್ಜಿಯನ್ನು ಸಲ್ಲಿಸಿ ಅಲ್ಲಿ ರೋಡ್ ಶೋ ಅನ್ನ ಏರ್ಪಡಿಸಿದೀವಿ. ದೊಡ್ಡ ಮಟ್ಟದಲ್ಲಿ ಇಡೀ ಲೋಕಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಅಲ್ಲಿ ಜಮಾವಣೆ ಆಗ್ಬೇಕು ಅಂತಕ್ಕಂಥ ಮನವಿಯನ್ನ ಮಾಡ್ತಾ ಇದ್ದೀವಿ. ಮತ್ತೆ ಆರನೇ ತಾರೀಕು ಕುರುಡುಮಲೆಯಲ್ಲಿ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಕುಮಾರ್ ಅವರು, ಇವರಿಬ್ಬರು ಸಿದ್ದರಾಮಯ್ಯನವರು, ಶಿವಕುಮಾರ್ ಅವರು ಇಬ್ಬರು ಕುರುಡುಮಲೆ ಗಣಪನಿಗೆ ನಮಸ್ಕರಿಸಿ ಆಶೀರ್ವಾದವನ್ನ ಪಡೆದು ದೈವ ಮೂಲೆಯಿಂದ ಅಧಿಕೃತವಾಗಿ ಪಕ್ಷದ ಒಂದು ಪ್ರಚಾರಕ್ಕೆ ಚಾಲನೆ ಕೊಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅವತ್ತು ಅಲ್ಲಿ ಕಾರ್ಯಕ್ರಮ ಒಂದು ರೋಡ್ ಶೋ ಇದೆ ಮುಳಬಾಗಲಿ ಅಂತಕ್ಕಂಥದ್ದಿದೆ. ಅವತ್ತು ಎಷ್ಟು ಜನ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ, ತಾವೆಲ್ಲರೂ ಬರಬೇಕು ಅಂತಕ್ಕಂಥ ಮನವಿ. ಆದ್ರೆ ನಾಲ್ಕನೇ ತಾರೀಕು ಮಾತ್ರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಚಿಂತಾಮಣಿಯಿಂದ ತಾವು ಬರಬೇಕು. ನನಗೆ ಶಬ್ದ ಕೇಳಿಸ್ಬೇಕು. ಶಬ್ದ వినపడుతుందా? ఆమె మంజన్న ఓవర్టేక్ చేసేస్తాడు. మంజన్న చూడండి, మా ముಳబాగిల్ ఎట్లా సౌండ్ అంటాడు. సౌండ్ చేపిస్తాడంట. సరే నా పోటీకే ఏం లేదు, సుస్తైపోయినారు అప్పుడు. ಅದರಿಂದ ಎರಡು ಕಡೆ ನಾನು ಓಡಾಡಬೇಕಾದಂತ ಜವಾಬ್ದಾರಿ ಇದೆ. ಚಿಕ್ಕಬಳ್ಳಾಪುರದಲ್ಲೂ ನಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ಬರೀ ಚಿಕ್ಕಬಳ್ಳಾಪುರ ಜಿಲ್ಲೆ ಅಲ್ಲ, ಬಹುಶಃ ಬೇರೆ ಕಡೆನೂ ನಾನು ಹೋಗ್ಬೇಕಾದಂತ ಪರಿಸ್ಥಿತಿ ಇದೆ, ಇಲ್ಲೂ ಇದೆ. ನಮ್ಮ ತಾಲೂಕಿಗೆ ಎರಡು ದಿವಸ ಅಂತೇಳಿ ನಾವು ಅನ್ಕೊಂತಾ ಇದ್ದೀವಿ. ಎಷ್ಟು ಕ್ಯಾಂಡಿಡೇಟ್ ನಮ್ಮ ಅಭ್ಯರ್ಥಿ ಹೋಬಳಿ ಮಟ್ಟದಲ್ಲಿ ಸಭೆಗಳನ್ನ ಹೋಬಳಿ ಮಟ್ಟದಲ್ಲಿ ಮಾಡ್ತೀವಿ. ಹಿಂದೆ ಎಲ್ಲ ಹಂಗೆ ಮಾಡ್ತಾ ಇದ್ದೀವಿ ಚಿನ್ನಪುರ ಅಷ್ಟೇ ಅಷ್ಟೇ ಅಲ್ಲಪ್ಪ ಮಾಡ್ತಾ ಇದ್ದಿದ್ದು. ಕ್ಯಾಂಡಿಡೇಟ್ ಹೋಬಳಿ ಮಟ್ಟಕ್ಕೆ ಬರ್ತಾರೆ. ದಯವಿಟ್ಟು ದೊಡ್ಡ ಸಂಖ್ಯೆಯಲ್ಲಿ ಸಭೆಗಳನ್ನ ಯಶಸ್ವಿ ಮಾಡಬೇಕು. ಆಮೇಲೆ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮತ್ತೊಂದು ಕಡೆ ನಾನು ನಮ್ಮ ಅಣ್ಣವ್ರಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ, ತಾವು ಎಲ್ಲರೂ ಮುಖಂಡರು ಎಲ್ಲರೂ ತಾವು ಪಂಚಾಯತಿ ಮಟ್ಟದಲ್ಲಿ ಸಭೆಗಳನ್ನ ಮಾಡಿ. ಏನ್ ರಘು ಅದು ಅನ್ಕೊಂಡವೆ ಕನ್ಪಡ್ತಾನೆ. ಆ ಈಗ ತಾವೆಲ್ಲರೂ ಸೇರ್ಕೊಂಡು ಮಾಡ್ಬೇಕು. ಯಾಕಂದ್ರೆ ನಾನು ಬರ್ಲಿಕ್ಕೆ ಕಷ್ಟ ಆಗ್ತದೆ, ದಯವಿಟ್ಟು ನನ್ನ ಜವಾಬ್ದಾರಿ ಜಾಸ್ತಿ ಇದೆ, ಅರ್ಥ ಮಾಡ್ಕೊಳ್ಳಿ ಅಂತ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತಾ ಇದ್ದೇನೆ. ಆದ್ರೆ ನನಗೆ ನಂಬಿಕೆ ಇದೆ ತಮ್ಮ ಮೇಲೆ, ತಾವು ಖಂಡಿತ ಈ ಒಂದು ಚುನಾವಣೆಯಲ್ಲಿ ನಮ್ಮ ಬಲವನ್ನು ತೋರಿಸ್ತೀರಾ ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ. ಹಿಂದೆ ನನ್ನ ಚುನಾವಣೆಯಲ್ಲಿ ಕೆಲವರು ಅಲ್ಪಸಂಖ್ಯಾತ ಸ್ನೇಹಿತರು ಕೆಲವರು ಸಂಪರ್ಕಕ್ಕೆ ಹಾಕಿದ್ರು. ಈಗ ಅವ್ರು ಕೂಡ ನಮ್ಮ ಜೊತೆಯಲ್ಲಿ ಬರ್ತಾರೆ. ಏಪಾ ಸಿಕಂದರ್ ಕ್ಯಾ ನವಾಬ್ ಆವಾಜ್ ನೈ ಯಾರೇ ಅದರಿಂದ ಈಗೆಲ್ಲ ನಮ್ಮ ಬಲ ಹೆಚ್ಚಾಗತ್ತೆ. ಆದ್ರೆ ನಮ್ಮ ಯುವಕರನ್ನ ಅವರ ಮಾತಿಗೆ ಮರಳಾಗದ ರೀತಿಯಲ್ಲಿ ತಾವು ಪ್ರಯತ್ನ ಮಾಡಬೇಕು. ನಾನು ಈ ವೇದಿಕೆ ಮುಖಾಂತರ ಮನವಿ ಮಾಡ್ತೇನೆ, ಚಿಂತಾಮಣಿ ನಗರದಲ್ಲಿ ನಮ್ಮದೇ ಓಟು ಹಾಕ್ತಕ್ಕಂಥ ಬಹಳಷ್ಟು ಜನ ಕಳೆದ ಚುನಾವಣೆಯಲ್ಲಿ ಬೇರೆ ಕಾರಣಕ್ಕೆ ಬೇರೆ ಪಕ್ಷಕ್ಕೆ ಹಾಕಿರ್ತಕ್ಕಂಥದ್ದಿದೆ. ನಾನು ಮತ್ತೊಮ್ಮೆ ಈ ವೇದಿಕೆ ಮುಖಾಂತರ ಅವರೆಲ್ಲರಿಗೂ ಕೈ ಜೋಡಿಸಿ ಮನವಿ ಮಾಡ್ತೇನೆ, ದಯವಿಟ್ಟು ಚಿಂತಾಮಣಿ ಅಭಿವೃದ್ಧಿ ಆಗ್ಬೇಕು ಅಂತ ಅದಾದ್ರೆ ದಯವಿಟ್ಟು ನೀವೆಲ್ಲೋ ದಿಲ್ಲಿಯಲ್ಲೇನೋ ಯಾವುದೋ ಯಾರೋ ಹೇಳಿದ್ದು ದೂರದ ಬೆಟ್ಟ ಅಂತ ಹೇಳಿ ನೋಡುವಂಥದ್ದು ಬೇಡ. ನಮ್ಮ ಚಿಂತಾಮಣಿ ಅಭಿವೃದ್ಧಿ ಆಗ್ಬೇಕಾದ್ರೆ ನನ್ನ ಕೈ ಮತ್ತಷ್ಟು ತಾವು ಬಲಗೊಳಿಸ್ಬೇಕು. ತಮಗೆಲ್ಲರಿಗೂ ನಾವು ಒಳ್ಳೇದು ಮಾಡ್ತಕ್ಕಂಥ ಕೆಲಸಕ್ಕೆ, ಆ ಅಭಿವೃದ್ಧಿ ಕೆಲಸಗಳನ್ನ ನಾವು ಮಾಡ್ತೀವಿ. ತಮ್ಮ ವ್ಯಾಪಾರಗಳು ವೃದ್ಧಿ ಆಗ್ಬೇಕು, ತಮ್ಮ ಬದುಕುಗಳು ಬದಲಾಗ್ಬೇಕು, ತಮಗೆ ಶಾಂತಿ ನೆಮ್ಮದಿ ಇರಬೇಕು. ಇವೆಲ್ಲದಕ್ಕೂ ನಾನು ಜವಾಬ್ದಾರ ಆಗಿರ್ತೀನಿ ಅಂತಕ್ಕಂಥ ಮನವಿಯನ್ನ ಮತ್ತೊಮ್ಮೆ ನಾನು ಎಲ್ಲರಲ್ಲೂ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಸಮಸ್ತ ಎಲ್ಲ ಮತದಾರರಿಗೆ ವಿನಂತಿಸ್ಕೊಳ್ತಾ, ಮತ್ತೊಮ್ಮೆ ನಮ್ಮ ಯುವ ಸ್ನೇಹಿತ ನಮ್ಮ ಕೆ ವಿ ಗೌತಮ್ ಅವರಿಗೆ ಅತಿ ಹೆಚ್ಚು.